ಶಾಲೆಯ ಬೀಗ ಒಡೆದು ಕಳ್ಳತನ ಮಾಡಿದ ಘಟನೆ davanagere ಜಿಲ್ಲೆಯ ಜಗಳೂರು ತಾಲೂಕಿನ ಹಿರೇಮಲ್ಲನಹೊಳೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದಿದೆ. ತಡರಾತ್ರಿ ಕಳ್ಳರ ಗ್ಯಾಂಗ್ ಶಾಲೆಯ ಅಡುಗೆ ಕೋಣೆ ಹಾಗೂ ಸಾಮಗ್ರಿ ದಾಸ್ತಾನು ಮಾಡಿದ್ದ ಕೋಣೆಯ ಬೀಗವನ್ನು ಒಡೆದು ಅಡುಗೆ ಒಲೆ, 4 ಸಿಲಿಂಡರ್, ಅಡುಗೆ ಪಾತ್ರೆ ಹಾಗೂ ಅಡುಗೆ ತಯಾರಿಸುವ ಸಾಮಗ್ರಿಗಳು ಹಾಗೂ 1 ಕ್ವಿಂಟಲ್ ತೊಗರಿ ಹಾಗೂ ಮೋಟಾರ್ ಪಂಪ್ ಕಳ್ಳತನ ಮಾಡಿಕೊಂಡು ಎಸ್ಕೇಪ್ ಆಗಿದ್ದಾರೆ. ಈ ಸಂಬಂಧ ಶಾಲೆಯ ಶಿಕ್ಷಕ ಪ್ರಶಾಂತ್ ಸ್ವಾಮಿ ಜಗಳೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿದ್ದಾರೆ.
ಶಾಲೆ ಹಿರೇಮಲ್ಲನಹೊಳೆಯಲ್ಲಿ ನಿನ್ನೆ ತಡರಾತ್ರಿ ಏನು ಕಳ್ಳರ ಒಂದು ತಂಡ ಬಂದು ಏನು ಮುಖ್ಯ ದ್ವಾರವನ್ನ ಬಾಗಿಲು ಹೊಡೆದು ಏನು ಶಾಲೆಯ ಒಳಗಡೆ ಇರ್ತಕ್ಕಂಥ ಸಿಲಿಂಡರ್ಗಳನ್ನ, ಅಡಿಗೆ ಮಾಡ್ತಕ್ಕಂಥ ಪಾತ್ರೆಗಳನ್ನ ಹಾಗೂ ಏನು ಪೀಠೋಪಕರಣ, ಏನು ಕ್ರೀಡಾ ಉಪಕರಣಗಳನ್ನ ಕದ್ದೊಯ್ದಿದ್ದಾರೆ. ಅದೇ ರೀತಿಯಾಗಿ ಈ 4 ಸಿಲಿಂಡರ್ಗಳು ಮತ್ತೆ 1.5 ಕ್ವಿಂಟಲ್ ಬೇಳೆಯನ್ನ ಕದ್ದು ದುಷ್ಕೃತ್ಯವನ್ನು ಎಸಗಿದ್ದಾರೆ. ಇದನ್ನ ಈ ಕೂಡಲೇ ಏನು ಆರಕ್ಷಕ ಇಲಾಖೆ ಅಧಿಕಾರಿಗಳು ಈಗಾಗಲೇ ಬಂದು ಏನು ಆ ಸ್ಥಳಕ್ಕೆ ಭೇಟಿ ಕೊಟ್ಟು ಹೋಗಿದ್ದಾರೆ. ಆದಷ್ಟು ಬೇಗ ಈ ಒಂದು ಆರೋಪಿಗಳನ್ನ ಬಂಧನ ಮಾಡಬೇಕು. ಸರ್ಕಾರಿ ಶಾಲೆಗಳಲ್ಲಿ ಈ ರೀತಿ ಆಗಿರ್ತಕ್ಕಂಥ ಘಟನೆಗೆ ಯಾರು ಕಾರಣೀಭೂತರಾಗಿದ್ದಾರೆ ಅವ್ರನ್ನ ಈ ಕೂಡಲೇ ಬಂಧಿಸಬೇಕು ಅಂತ ಹೇಳ್ಬಿಟ್ಟು ನಾವು ಆಗ್ರಹವನ್ನ ಮಾಡ್ತಾ ಇದ್ದೀವಿ.